ಎಲ್ಲರಿಗೂ ನಮಸ್ಕಾರ. K F E T A Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ನಾವು ಮಾತಾಡುವಂಥ ವಿಚಾರ ಏನು ಅಂತಂದರೆ, ಈ ಬ್ಯಾಂಕಿಗೂ ಮತ್ತು ಇನ್ವೆಸ್ಟಿಂಗಿಗೂ ಇರುವಂತಹ ಸಾಮ್ಯತೆಗಳೇನು ಅನ್ನೋದಕ್ಕೆ ನಾವು ಈ ಸಂಚಿಕೆಯಲ್ಲಿ ನಾವು ತಿಳ್ಕೊಳ್ಳೋದಕ್ಕೆ ಮುಂದಾಗೋಣ. ಅದಕ್ಕಿಂತ ಮುಂಚೆ ನಮ್ಮ K F E T A Kannada YouTube ಚಾನಲ್ನ ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂದರೆ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ. ಹಾಗೆ ಈ ಒಂದು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಂತ ಯಾವ್ದಾದ್ರು ಇದ್ದರೆ, ನಾವು ವಿಚಾರಗಳನ್ನು ಹಂಚ್ಕೊಬೇಕು ಅಂತ ಆಸೆ ಇದೆ ಅಂತಂದರೆ ನೀವು ನಮ್ಮ ಈ ಯೂಟ್ಯೂಬ್ ಚಾನಲಲ್ಲಿ ಕಮೆಂಟ್ಗಳ ಮೂಲಕ ಸಹ ಈ ವಿಡಿಯೋಸ್ಗಳ ಕೆಳಗೆ ನೀವು ಮಾಡ್ಬೋದು. ಕಮೆಂಟಿನ ಮೂಲಕ ಸಹ ನಿಮ್ಮ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸ್ಬೋದು ಅಂತ ಹೇಳ್ತಾ, ಅದೇ ರೀತಿ ಈ ಒಂದು ವಿಡಿಯೋಸ್ನ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಎಲ್ಲರಿಗೂ ಸಹ ಶೇರ್ ಮಾಡಿ, ಅವ್ರಿಗೂ ಸಹ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲು ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಪ್ರಾರಂಭಿಸ್ತಾ ಇದ್ದೇನೆ. Banks ಅಂದರೆ ಏನು ಮತ್ತು investing ಅಂದರೆ ಏನು ಅನ್ನೋದನ್ನು ನಾವು ಈಗ ಪರಿಗಣನೆಗೆ ತಗೊಳ್ಳೋಣ. ಒಂದು ರೀತಿ ಎರಡರಲ್ಲೂ ಒಂದು ಬಗೆಯಾದಂಥ ಸಾಮ್ಯತೆಗಳಿದೆ ಅಂತ ನಾವು ಹೇಳ್ಬೋದು. ಬ್ಯಾಂಕ್ಸ್ಗಳು ಎರಡು ಬಗೆಯಾಗಿ ಕೆಲಸ ನಿರ್ವಹಿಸುತ್ತೆ. ಒಂದೇನು ಅಂದರೆ ಸಾಲವನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿ, ಇನ್ನೊಂದು ಠೇವಣಿದಾರರಿಗೆ ಬಡ್ಡಿಯನ್ನು ಕೊಡುವಂಥ ಒಂದು ಸಂಸ್ಥೆಯಾಗಿದೆ. ಸೊ ಠೇವಣಿದಾರರಿಗೆ, ವ್ಯಾಪಾರಸ್ಥರುಗಳಿಗೆ ಹಣಕಾಸಿನ ಒಂದು ಮಾಧ್ಯಮವಾಗಿ, ಅದ ಆ ಒಂದು ಮಧ್ಯವರ್ತಿಯಾಗಿ ಹಣವನ್ನು ಪರಿವರ್ತನೆ ಮಾಡೋದಕ್ಕೆ, ಒಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಎಕ್ಸ್ಚೇಂಜ್ ಆಫ್ ಮನಿ ಮಾಡೋದಕ್ಕೆ ಇರುವಂಥ ಒಂದು ಮೀಡಿಯಮ್ ಆಗಿ, ಒಂದು ಸಂಸ್ಥೆಯಾಗಿ, ಒಂದು ಇನ್ಸ್ಟಿಟ್ಯೂಷನ್ ಆಗಿ ಬ್ಯಾಂಕ್ಗಳು ಕೆಲಸ ನಿರ್ವಹಿಸುತ್ತೆ ಅನ್ನುವಂಥ ವಿಚಾರ. ಸೇವಿಂಗ್ಸ್ಗಳಲ್ಲಿ ಬಹಳಷ್ಟು ಬಗೆ ಬಗೆಯಾದಂತಹ ಪ್ರಾಡಕ್ಟ್ಸ್ಗಳನ್ನು ಬ್ಯಾಂಕ್ಗಳು ಕೊಡ್ತಾ ಇದೆ. ಅದೇ ರೀತಿ ಲೆಂಡಿಂಗಲ್ಲೂ ಸಹ, ಸಾಲವನ್ನು ಕೊಡುವುದರಲ್ಲೂ ಸಹ ಹಲವಾರು ಬಗೆಯಾದಂತಹ ಪ್ರಾಡಕ್ಟ್ಸ್ಗಳನ್ನು ಬ್ಯಾಂಕ್ಗಳು ಕೊಡುತ್ತೆ ಅನ್ನುವಂಥ ವಿಚಾರ. ಸೊ ಬ್ಯಾಂಕ್ಗಳಲ್ಲಿ ಪ್ರಿನ್ಸಿಪಲ್ಸ್ ಆಫ್ ಗುಡ್ ಲೆಂಡಿಂಗ್ ಅನ್ನುವಂಥ ಅಂಶಕ್ಕೆ ಅನುಗುಣವಾಗಿ ಬ್ಯಾಂಕ್ಗಳಲ್ಲಿ ದ್ರವತ್ವ, ಲಿಕ್ವಿಡಿಟಿ ಹೆಚ್ಚಾಗಿರಬೇಕು. ಅದೇ ರೀತಿ ಸಾಲವನ್ನು ಕೊಡಬೇಕು ಅಂದರೆ ಆ ವ್ಯಕ್ತಿಯ ಒಂದು ಚಾರಿತ್ರ್ಯವನ್ನು ತಿಳ್ಕೊಬೇಕಾಗತ್ತೆ. ಆ ವ್ಯಕ್ತಿಯ ಒಂದು ಕ್ರೆಡಿಟ್ ಸ್ಕೋರ್ ಆಗಿರಲಿ, ಸಾಲವನ್ನು ಮರುಪಾವತಿಸುವಂತಹ ಕ್ಷಮತೆ ಆಗಿರಲಿ, ಆತನ ಬಳಿ ಇರುವಂಥ ಆಸ್ತಿಗಳ ಮೌಲ್ಯಗಳ ಆಗಿರಲಿ, ಅಥವಾ ಕೊಡುವಂತಹ ಸಾಲ ಅನ್ಸೆಕ್ಯೂರ್ಡ್ ಸಾಲನ ಅಥವಾ ಸೆಕ್ಯೂರ್ಡ್ ಸಾಲನ, ಕ್ರೆಡಿಟ್ ಕಾರ್ಡ್ ಸಾಲ ಆಗಿದ್ದರೆ ಅದು ಅನ್ಸೆಕ್ಯೂರ್ಡ್ ಅಂತ ಹೇಳ್ತೀವಿ. ಯಾಕಂದರೆ ಯಾವುದೇ ರೀತಿಯಾದಂಥ ಆಸ್ತಿಗಳನ್ನು ಅಲ್ಲಿ ನೀವು ಅಡಮಾನ ಇಟ್ಟು ಸಾಲವನ್ನು ಕೊಡೋದಿಲ್ಲ. ಬದಲಿಗೆ ನೀವು ಅನ್ಸೆಕ್ಯೂರ್ಡ್ ಲೋನ್ ಆಗಿ ನಲವತ್ತೈದು ದಿನಗಳ ಕಾಲ ಬಡ್ಡಿ ರಹಿತ ಸಾಲವನ್ನು ನೀಡ್ತೀವಿ ಆ ಕ್ರೆಡಿಟ್ ಕಾರ್ಡಿನ ಮೂಲಕ. ಈ ರೀತಿ ಬ್ಯಾಂಕ್ಗಳು ಸಾಲವನ್ನು ಒದಗಿಸ್ತದೆ. ಅದೇ ರೀತಿ ಸೆಕ್ಯೂರ್ಡ್ ಲೋನ್ ಅಂತ ನಾವು ಕರೆಯಲ್ಪಡುವಂತಹ ಈ ಆಸ್ತಿಗಳನ್ನು ಇಟ್ಟುಕೊಂಡು ಅಡಮಾನವಾಗಿಟ್ಟು ತಗೊಳ್ಳುವಂಥ ಒಂದು ಸಾಲವನ್ನು ನಾವು ಸೆಕ್ಯೂರ್ಡ್ ಲೋನ್ ಅಂತ ಹೇಳ್ತೀವಿ. ಅದರಲ್ಲಿ ನಾವು ನೋಡೋದಾದರೆ ಅದು ಬಂಗಾರದ ಸಾಲ ಆಗಿರ್ಬೋದು, ಚಿನ್ನವನ್ನು ಅಡಮಾನ ಇಟ್ಟು ಸಾಲ ತಗೊಳ್ಳುವಂಥ ಒಂದು ವಿಷಯ, ಮನೆ ಸಾಲ, ಮನೆ ಪತ್ರವನ್ನು ಅಡಮಾನ ಇಟ್ಕೊಂಡು ತಗೊಳ್ಳುವಂಥ ಒಂದು ಸಾಲ ಮನೆ ಸಾಲ ಅಂತ ಹೇಳ್ತೀವಿ. ಹಾಗೆ ನಾವು ಫಿಕ್ಸ್ಡ್ ಡೆಪಾಸಿಟ್ ಮೇಲೆ, ಆರ್ ಡಿ ಮೇಲೆ ಕೂಡ ಅದನ್ನು ಸೆಕ್ಯೂರ್ಡ್ ಲೋನ್ ಅಂತಲೇ ನಾವು ಕರಿತೀವಿ. ಅದನ್ನು ಅಡಮಾನ ಇಟ್ಟು ಸಾಲವನ್ನು ಗ್ರಾಹಕರಿಗೆ ಬ್ಯಾಂಕ್ಗಳು ಕೊಡುತ್ತೆ ಅನ್ನುವಂಥ ವಿಚಾರ. ಇದರ ಮೂಲಕ ಸಾಲವನ್ನು ಕೊಡುವಂಥ ವಿಷಯಕ್ಕೆ ಸಂಬಂಧಪಟ್ಟಂತೆ ಹಲವು ಬಗೆಯಾದಂತಹ ಬಡ್ಡಿಯನ್ನು ಪ್ರತ್ಯೇಕವಾದಂತಹ ಸಾಲಗಳಿಗೆ ಈ ಬ್ಯಾಂಕ್ಗಳು ಚಾರ್ಜ್ ಮಾಡುತ್ತೆ, ಒದಗಿಸುತ್ತೆ ಅನ್ನುವಂಥ ವಿಚಾರ. ಒಂದು ಕಡೆ ಈ ರೀತಿಯಾಗಿ bank ಕೆಲಸ ಮಾಡ್ತಾ ಇದೆ ಅಂತಾರೆ, ಇನ್ನೊಂದು ಕಡೆ ನಾವು ಹೂಡಿಕೆ ವಿಷಯಕ್ಕೆ ನಾವು ಸಂಬಂಧಿಸಿದ ನೋಡೋದಾದರೆ ಹೂಡಿಕೆ ಅನ್ನೋದು ಸಹ ಒಂದು ರೀತಿ bank ರೀತಿಯಲ್ಲಿ ನಾವು ಪರಿಗಣನೆಗೆ ತಗೊಬೇಕು. ಆದರೆ ಈ ಹೂಡಿಕೆ ಅನ್ನುವಂಥ ವಿಚಾರದಲ್ಲಿ ನೇರವಾಗಿ ಸಾಲವನ್ನು ಪಡ್ಕೊಂಡು ಹೂಡಿಕೆ ಮಾಡೋದಕ್ಕಿಂತ ಖುದ್ದಾಗಿರುವಂತಹ ಉಳಿತಾಯದ ಹಣವನ್ನು ಇಟ್ಕೊಂಡು ಹೂಡಿಕೆ ಮಾಡೋದು ಉತ್ತಮವಾದಂಥ ಒಂದು ಪ್ರಕ್ರಿಯೆ ಅಂತ ಭಾಳಷ್ಟು ಜನ ತಜ್ಞರು ಹೇಳ್ತಾರೆ. ಸೊ ಉಳಿತಾಯ ಮಾಡಿದಂಥ ಹಣವನ್ನು ಬೇರೆ ಬೇರೆ ರೀತಿಯಾದಂಥ ಹೂಡಿಕೆ ಯಂತ್ರಗಳಲ್ಲಿ ಹಾಕೋದ್ರ ಮೂಲಕ ರಿಸ್ಕನ್ನು ಡೈವರ್ಸಿಫಿಕೇಷನ್ ಮಾಡಲಾಗುತ್ತೆ ಅನ್ನುವಂಥ ವಿಚಾರ. ಸಾಲದಲ್ಲೂ ಅಷ್ಟೇ, ಬ್ಯಾಂಕ್ಗಳು ಬೇರೆ ಬೇರೆ ಸಾಲಗಳ ಮೂಲಕ ಹಣವನ್ನು ಕೊಡೋದ್ರ ಮೂಲಕ ಕೆಲವು ಬಾರಿ ಒಂದು ಒಳ್ಳೆಯ ಸಾಲ ಅಥವಾ ಕೆಟ್ಟ ಸಾಲ ಆಗುವಂಥ ಸಾಧ್ಯತೆಗಳಿದೆ. ಕೆಟ್ಟ ಸಾಲ ಬಳಿಕ ಸುಸ್ತಿ ಸಾಲ ಆಗುವಂಥ ಸಾಧ್ಯತೆಗಳಿರುತ್ತೆ. ಆದ್ದರಿಂದ ಹತ್ತು ಜನರಲ್ಲಿ ಎಂಟು ಜನ ಸಾಲವನ್ನು ಮರುಪಾವತಿ ಮಾಡಿ ಇಬ್ಬರು ಸಾಲವನ್ನು ಹಿಂದೆ ತಿರುಗಿಸಲು ಆಗಲಿಲ್ಲ ಅಂದರೆ ಬ್ಯಾಂಕಿಗೆ ತಕ್ಕ ಮಟ್ಟಿಗೆ ನಷ್ಟ ಅಂತೂ ಆಗೋದಿಲ್ಲ. ಯಾಕೆಂದರೆ ಆ ಮಿಕ್ಕ ಎಂಟು ಜನರು ಸಹ ಅವರು ಶಿಸ್ತಿನಿಂದ ತಮ್ಮ ಸಾಲಕ್ಕೆ ಬಡ್ಡಿಯನ್ನು ಕಟ್ತಾ ಹೋಗೋದ್ರಿಂದ ಬಡ್ಡಿ ದರದ ಪೈಕಿ ಕೊಟ್ಟಂಥ ಸಾಲಕ್ಕೆ ಕೊಡುವಂಥ ಬಡ್ಡಿ ದರದಲ್ಲೂ ಸಹ ವ್ಯತ್ಯಾಸಗಳಿರೋದ್ರಿಂದ ಹೆಚ್ಚು ಕಮ್ಮಿ bank ಲಾಭದಾಯಕವಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನುವಂಥ ವಿಚಾರ. ಅದೇ ರೀತಿಯೇ ಸಹ ಈ ಹೂಡಿಕೆಗಳಲ್ಲೂ ಅಷ್ಟೇ, ಹೂಡಿಕೆಗಳಲ್ಲಿ ನಾವು ಡೈವರ್ಸಿಫಿಕೇಷನ್ ಅಳವಡಿಸ್ಕೊಳ್ಳೋದ್ರಿಂದ ಹತ್ತು ಹಣಕಾಸಿನ ಯಂತ್ರಗಳಲ್ಲಿ ಹೂಡಿಕೆ ಮಾಡಿದರ ಪೈಕಿಯಲ್ಲಿ ಎಂಟು ಹಣಕಾಸಿನ ಯಂತ್ರಗಳು ಕೆಲಸ ಚೆನ್ನಾಗಿ ಮಾಡುತ್ತೆ, ಅಂದರೆ ರಿಟರ್ನ್ಸ್ ಚೆನ್ನಾಗಿ ಕೊಡುತ್ತೆ. ಒಂದು ಎರಡು ನಮಗೆ ಲಾಸ್ ಆಗಿ ಹೋಗುವಂಥ ಸಾಧ್ಯತೆಗಳು ಸಹ ಇರುತ್ತೆ. ಆ ಹೂಡಿಕೆ ಯಂತ್ರಗಳು ಶೇರ್ ಆಗಿರ್ಬೋದು, ಬಾಂಡ್ ಆಗಿರ್ಬೋದು, ಅಥವಾ ಬೇರೆ ಬೇರೆ ರೀತಿಯಾದಂತಹ ಫಿಕ್ಸೆಡ್ ಡೆಪಾಸಿಟ್ಸ್ಗಳು, ರಿಸರ್ವ್ ರೆಕರಿಂಗ್ ಡೆಪಾಸಿಟ್ಸ್ಗಳು, ರಿಸರ್ವ್ ಬ್ಯಾಂಕಿನ ಬಾಂಡ್ಗಳು, ಪಿ ಎಸ್ ಯು ಬಾಂಡ್ಗಳಾಗಿರ್ಬೋದು, ಮ್ಯೂಚುವಲ್ ಫಂಡ್ಗಳಲ್ಲಿ ಲಂಸಮ್ ಆಗಿ investment ಮಾಡೋದಾಗಿರಲಿ, ಎಸ್ ಐ ಪಿಯಲ್ಲಿ ಹೂಡಿಕೆ ಮಾಡೋದಾಗಿರಲಿ, ಈ ರೀತಿ investment ಅಂದರೆ ಹೂಡಿಕೆಗಳನ್ನು ಸಹ ನಾವು ಬಹಳಷ್ಟು ರೀತಿಯಾಗಿ ಆ ಹೂಡಿಕೆಯ ಯಂತ್ರಗಳಲ್ಲಿ ನಾವು ನಮ್ಮ ಒಂದು ಅಸಲು ಅಂತ ಕರೆಯಲ್ಪಡುವಂಥ ಪ್ರಿನ್ಸಿಪಲ್ ಅಮೌಂಟನ್ನು ಸ್ಪ್ಲಿಟ್ ಮಾಡಿಬಿಟ್ಟು ಡೈವರ್ಸಿಫೈ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ಆ ಹೂಡಿಕೆ ಯಂತ್ರಗಳಲ್ಲಿ ಬರುವಂತಹ ರಿಟರ್ನ್ಸ್ಗಳೇನಿರುತ್ತೆ ಆ ರಿಟರ್ನ್ಸ್ಗಳಲ್ಲಿ ಸಹ ನಮಗೆ ಬೇರೆ ಬೇರೆ ಹಣಕಾಸಿನ ಯಂತ್ರಕ್ಕೆ ಸಂಬಂಧಿಸಿದಂತೆ ಒಂದೊಂದು ಬಗೆ ಬಗೆಯಾದಂತಹ ರಿಟರ್ನ್ಸ್ಗಳು ಅಥವಾ ನಮಗೆ ಬಡ್ಡಿ ಸಿಗುವಂಥ ಸಾಧ್ಯತೆಗಳು ಸಹ ಜಾಸ್ತಿ ಇರುತ್ತೆ ಅನ್ನುವಂಥ ವಿಚಾರ. ಸೊ ಈ ಒಂದು ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಕಡೆ bank ಸಾಲದ ಮೂಲಕ ಶ್ರೀಮಂತಿಕೆಯನ್ನು ಸಂಪಾದನೆ ಮಾಡುತ್ತೆ, ಇನ್ನೊಂದು ಕಡೆ ಇನ್ವೆಸ್ಟರ್ಸನ್ನು ಅವರು ಹೂಡಿಕೆ ಮಾಡೋದ್ರ ಮೂಲಕ ಶ್ರೀಮಂತಿಕೆಯನ್ನು ಅವರು ದೀರ್ಘಾವಧಿಯಲ್ಲಿ ಸಂಪಾದಿಸ್ತಾರೆ. ಅದರಲ್ಲಿ ಎರಡೂ ಸಂಸ್ಥೆಗಳು ಸಹ ಡೈವರ್ಸಿಫಿಕೇಷನ್ ಅನ್ನುವಂಥ ಮೊರೆ ಹೋಗುತ್ತೆ. ಒಂದು ಸಂಸ್ಥೆ ಸಾಲದ ಡೈವರ್ಸಿಫಿಕೇಷನಲ್ಲಿ ತೊಡಗಿಸ್ಕೊಂಡಿದ್ರೆ, ಇನ್ನೊಂದು ಸಂಸ್ಥೆ ಅಥವಾ ವ್ಯಕ್ತಿ ಇನ್ವೆಸ್ಟರ್ ಆಗಿರುವಂತಹ ಒಂದು ಒಬ್ಬ ವ್ಯಕ್ತಿ ಅಥವಾ investing ಕಂಪನಿ ಆಗಿರ್ಬೋದು ಅಥವಾ investing ಒಂದು ಫರ್ಮ್ ಆಗಿರ್ಬೋದು, ಅದು ಬಂದ್ಬಿಟ್ಟು ತನ್ನ ಹೂಡಿಕೆಯನ್ನು ಬೇರೆ ಬೇರೆ ರೀತಿಯಾದಂಥ ಫಿನಾನ್ಷಿಯಲ್ ಅಸೆಟ್ಸ್ಗಳಲ್ಲಿ ಅದು ಡೈವರ್ಸಿಫೈ ಮಾಡೋದರ ಮೂಲಕ ದೀರ್ಘಾವಧಿಯಲ್ಲಿ ಅದು ಲಾಭವನ್ನು ಗಳಿಸುತ್ತೆ ಅನ್ನುವಂಥ ವಿಚಾರ ಇದೆ. ಒಂದು ಬ್ಯಾಂಕಿಗೂ ಮತ್ತು ಇನ್ವೆಸ್ಟಿಂಗಿಗೂ ಅಥವಾ investing ಫರ್ಮ್ ಅಥವಾ ಕಂಪನಿಗೂ ಇರುವಂತಹ ಒಂದು ವ್ಯತ್ಯಾಸಗಳನ್ನು ಅಥವಾ ಅದಕ್ಕೆ ಸಂಬಂಧಪಟ್ಟಂಥ ಕೆಲವೊಂದು ಸಾಮ್ಯತೆಯನ್ನು ಸಹ ನಾವು ಈ ಒಂದು ವಿಡಿಯೋದಲ್ಲಿ ತಿಳ್ಕೊಳ್ಳೋದಕ್ಕೆ ಮುಂದಾಗಿದ್ದೇವೆ. ಎರಡೂ ವಿಷಯಕ್ಕೆ ಸಂಬಂಧಪಟ್ಟಂತೆ ಡೈವರ್ಸಿಫಿಕೇಷನ್ನ ಮಹತ್ವ ಏನು ಅನ್ನೋದನ್ನು ನಾವು ಈಗ ಈ ಒಂದು ವಿಡಿಯೋದ ಮೂಲಕ ತಿಳ್ಕೊಂಡಿದ್ದೀವಿ ಅಂತ ನನ್ನ ಒಂದು ನಂಬಿಕೆ ಆಗಿದೆ. ಈ ವಿಡಿಯೋ ತಮಗೆ ಹಿಡಿಸಿದರೆ ಲೈಕ್ ಮಾಡಿ, ತಪ್ಪದೇ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಗಳ ಮೂಲಕ ತಿಳಿಸಿ. ಹಾಗೆ ಸಹ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದಂತಹ K F E T Kannada YouTube ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡಿ ಬೆಂಬಲವನ್ನು ನೀಡಿ. ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಧನ್ಯವಾದಗಳೊಂದಿಗೆ ನಿಮ್ಮ K F E T Kannada YouTube channel ಪರವಾಗಿ ಸಂದೇಶ. ಧನ್ಯವಾದಗಳು.